ವಿಚಿತ್ರವಾಗಿದೆ. ಕಾನ್ವೆಂಟ್ ಜಂಕ್ಷನ್ನಲ್ಲಿ ನಮ್ಮ ಅಂಗಡಿ, ಮಾವನ ಅಂಗಡಿ ಸುಮಾರು ನಲವತ್ತೈದು ವರ್ಷದಿಂದ ಇತ್ತು.
ಅದನ್ನ ನಮಗೆ ಎಂಟ್ರೆನ್ಸಿಗೆ ಅಂತೇಳಿ ಎಲ್ಲ ಡೆಮಾಲಿಷ್ ಮಾಡಿದ್ರು.
ಒಂದು ಕೇಳಿ ಬರ್ತಾ ಇದೆ, ಅದನ್ನ ಯಾಕೆ ತೆಗೆಸಿಲ್ಲ, ಅವರಿಗೊಂದು ನ್ಯಾಯನ ಇವರಿಗೆ ಒಂದು ನ್ಯಾಯನ ಅಂತ.
ಮಡಿಕೇರಿಯ ಕಾನ್ವೆಂಟ್ ಜಂಕ್ಷನ್ ಬಳಿ ನೂತನ ಮಿನಿ ವಿಧಾನಸೌಧ ನಿರ್ಮಾಣಕ್ಕೆಂದು ಅಂಗಡಿ ಮುಂಗಟ್ಟುಗಳನ್ನು ತೆರವುಗೊಳಿಸುವ ಪ್ರಕ್ರಿಯೆ ದಿಢೀರ್ ಅರ್ಧಕ್ಕೆ ನಿಂತು ಹೋಗಿದೆ. ಕೆಲವು ಮಳಿಗೆಗಳು ಮಾತ್ರ ಉಳಿದುಕೊಂಡಿರುವುದು ಸಾರ್ವಜನಿಕ ವಲಯದಲ್ಲಿ ಚರ್ಚೆಗೆ ಗ್ರಾಸವಾಗಿದೆ. ಈ ಮಧ್ಯೆ ನಗರಸಭೆ ನಿರ್ಲಕ್ಷ್ಯದ ವಿರುದ್ಧ ಅಧಿಕಾರಿಗಳು ಅಸಮಾಧಾನಗೊಂಡಿದ್ದಾರೆ. ಅಲ್ಲಿದ್ದ ಏಳರಿಂದ ಎಂಟು ಅಂಗಡಿಗಳನ್ನು ದಶಕಗಳ ಹಿಂದೆಯೇ ಆಗಿನ ಪುರಸಭೆ ನೆಲಬಾಡಿಗೆ ಆಧಾರದಲ್ಲಿ ಬಿಟ್ಟುಕೊಟ್ಟಿತ್ತು. ಹಿಂದಿನ ಪುರಸಭೆ ಮತ್ತು ಈಗಿನ ನಗರಸಭೆಗೆ ಕಂದಾಯ ಪಾವತಿಸುತ್ತಿದ್ದ ಮಾಲೀಕರು ಅಗತ್ಯ ಲೈಸೆನ್ಸ್ಗಳನ್ನು ಪಡೆದುಕೊಂಡಿದ್ದರು ಎನ್ನಲಾಗಿದೆ. ವಿಶೇಷವೆಂದರೆ ಬಹುತೇಕ ಅಂಗಡಿ ಮಾಲೀಕರು ಅನುಕಂಪದ ಆಧಾರದಲ್ಲಿ ಮಳಿಗೆಗಳನ್ನು ಪಡೆದಿದ್ದು, ಕೆಲವರು ವಿಕಲಚೇತನರಾಗಿದ್ದರೆ ಇನ್ನು ಕೆಲವರು ಅನುಕಂಪದ ಆಧಾರದಲ್ಲಿ ಅಂಗಡಿ ಪಡೆದಿದ್ದರು ಎನ್ನುತ್ತಾರೆ ಈ ವಾರ್ಡಿನ ಕೌನ್ಸಿಲರ್ ಅರುಣ್ ಶೆಟ್ಟಿ. ತಾಲೂಕು ಆಡಳಿತದ ನಿರ್ದೇಶನದಂತೆ ಮಿನಿ ವಿಧಾನಸೌಧದ ಎದುರಿದ್ದ ಮಳಿಗೆಗಳನ್ನಷ್ಟೇ ನಗರಸಭೆ ತೆರವುಗೊಳಿಸಿದ್ದು, ಪಾರ್ಶ್ವಭಾಗದ ಮಳಿಗೆಗಳನ್ನು ಉಳಿಸಿಕೊಳ್ಳಲಾಗಿದೆ. ಅಂಗಡಿಗಳು ವಿಕಲಚೇತನರ ಹೆಸರಿನಲ್ಲಿವೆ ಎಂದ ಅರುಣ್ ಶೆಟ್ಟಿ, ತಮ್ಮ ತಂದೆಯವರಿಗೂ ಮಾನವೀಯ ನೆಲೆಯಲ್ಲಿ ಸಿಕ್ಕಿದ್ದ ಮಳಿಗೆಯೂ ಇಲ್ಲಿದೆ ಎಂದರು. ಈ ಮಳಿಗೆಯನ್ನು ಮುಂದೆ ವಾರ್ಡ್ ಜನರ ಅಹವಾಲು ಆಲಿಸಲು ಬಳಸಿಕೊಳ್ಳಲಾಗುವುದು ಎಂದು ಅರುಣ್ ಶೆಟ್ಟಿ ಹೇಳಿದ್ದಾರೆ.
ಅದರಲ್ಲಿ ನಮ್ಮ ತಹಸೀಲ್ದಾರ್ ಅವರ ಸೂಚನೆ ಮೇರೆಗೆ, ಆದೇಶದ ಮೇರೆಗೆ ಸುಮಾರು ಆರು ಅಂಗಡಿಗಳನ್ನ ತೆರವುಗೊಳಿಸಿ ಕೇಳಿದರು. ಅದರಲ್ಲಿ ನನ್ನ ಅಕ್ಕಂದ್ರ ಅಂಗಡಿ ಸಮೇತ ಎರಡಿತ್ತು, ಅದನ್ನು ತೆರವುಗೊಳಿಸಲಾಗಿದೆ. ಸುಮಾರು ಅರವತ್ತೈದು ಅರವತ್ತು ಅರವತ್ತೈದು ವರ್ಷದಿಂದ ನಮ್ಮ ತಂದೆಯ ಕಾಲದಿಂದ ಒಂದು ಅಂಗಡಿ ಇದೆ. ಹಾಗೆ ಅಲ್ಲಿ ಅಂಗವಿಕಲರಿಗೆ ಕೊಟ್ಟಂಥ ಒಂದು ಎರಡು ಅಂಗಡಿಗಳಿದೆ. ಅದು ಕೃಷ್ಣ ಮತ್ತು ಮುಖೇಶ್ ಅಂತೇಳಿ. ಆ ಮೂರು ಅಂಗಡಿಗಳ ಮೇಲೆ ಈಗಾಗಲೇ ಒಂದು ಕೇಳಿ ಬರ್ತಾ ಇದೆ, ಅದನ್ನ ಯಾಕೆ ತೆಗೆಸಿಲ್ಲ, ಅವರಿಗೊಂದು ನ್ಯಾಯನ ಇವರಿಗೆ ಒಂದು ನ್ಯಾಯನ ಅಂತೇಳಿ. ಗಾಜಿ ಕೆಲವರಿಗೆ ನಾನು ಒಂದಂತ ಹೇಳೋಕ್ಕೆ ಇಷ್ಟಪಡ್ತೇನೆ. ತಹಸೀಲ್ದಾರ್ ಅವರ ಆದೇಶದ ಮೇರೆಗೆ ಅವ್ರು ಎಲ್ಲಿ ಗಂಟ ಸೂಚನೆಯನ್ನು ಕೊಟ್ಟಿದ್ದಾರೆ ಅಲ್ಲಿ ಗಂಟ ಅಂಗಡಿ ತೆರವುಗೊಳಿಸಲಾಗಿದೆ. ಅದಕ್ಕೆ ಯಾರ ವಿರೋಧವೂ ಇಲ್ಲದಂತೆ ನಾನು ಆ ನಗರದ ಆ ವಿಭಾಗದ ಸದಸ್ಯನಾಗಿ ಆ ತೆರವುಗೊಳಿಸಲಿಕ್ಕೆ ಅವರ ಸಹಕಾರವನ್ನು ಮಾಡಿದ ಅಂಗಡಿಯವರನ್ನ ಮನವೊಲಿಸಿ, ಯಾಕೆಂದರೆ ಶಾಸಕರು ಹೇಳಿದ್ದಾರೆ ಅದನ್ನ ತೆರವುಗೊಳಿಸಿ ನಿಮಗೆ ಬೇರೆ ನಾನು ವ್ಯವಸ್ಥೆಯನ್ನು ಮಾಡಿಕೊಡ್ತೀನಿ ಅಂತೇಳಿ, ಅದರಂತೆ ಇವತ್ತು ಆ ಅಂಗಡಿಗಳು ತೆರವು. ಹಾಗೆ ನಾಲ್ಕು ಅಂಗಡಿ ಬಾಕಿ ಇದೆ, ಅದನ್ನ ಇಲ್ಲ ಅಂತ ಹೇಳೋಕ್ಕಿಲ್ಲ. ಅದು ಅದರಲ್ಲಿ ಬಡವರಿಗೆ ಒಂದು ನ್ಯಾಯ, ಶ್ರೀಮಂತರಿಗೆ ನ್ಯಾಯ ಅಂತ ಹೇಳ್ತಕ್ಕಂಥ ಸುದ್ದಿ ಇವತ್ತು ಬರ್ತಾ ಇದೆ. ಬಡವರು ಅಲ್ಲಿ ತೆಗೆದವರೆಲ್ಲ ಬಡವರು ಅಲ್ಲ, ಈ ಕಡೆ ಇರುವವರು ಶ್ರೀಮಂತರು ಅಲ್ಲ. ಯಾಕೆ ಈ ಮಾತು ಹೇಳ್ತಿದ್ದೆ ಅಂದರೆ, ಅಲ್ಲಿ ಇದ್ದವರು ಐದು ಅಂಗಡಿ ಏನು ತೆಗೆದಿದ್ರು ಅವರು ಅಲ್ಲಿ ಕೂತು ವ್ಯಾಪಾರ ಮಾಡ್ತಾ ಇದ್ದಿಲ್ಲ. ಅದನ್ನ ಅವರು ನಾವು ದಿನಕ್ಕೆ ತಿಂಗಳಿಗೆ ಮುನ್ನೂರು ರೂಪಾಯಿ ಬಾಡಿಗೆ ಇತ್ತು ನಗರಸಭೆಗೆ. ತಿಂಗಳಿಗೆ ಹದಿನೈದು ಸಾವಿರ ಹತ್ತು ಸಾವಿರ ಮೇಲೆ ಬಾಡಿಗೆ ಕೊಟ್ಟು ಅವರನ್ನು ಬಾಡಿಗೆ ಕೊಡ್ತಾಯಿದ್ರು. ನಗರಸಭೆಗೆ ಮುನ್ನೂರು ರೂಪಾಯಿ ಪಾವತಿ ಆಗ್ತಾಯಿತ್ತು. ಸೊ ನಾನು ಅಲ್ಲಿ ನಮ್ಮ ಅಪ್ಪನ ಅಂಗಡಿಯಲ್ಲಿ ನಾನಲ್ಲಿ ಲಾಟ್ರಿ ಟಿಕೆಟನ್ನು ಮುಂಚೆ ಮಾರ್ತಿದ್ದೆ. ಆ ಲಾಟ್ರಿ ಟಿಕೆಟ್ ಬಂದಾದಮೇಲೆ ನಾನಲ್ಲಿ ಅದನ್ನ ನನ್ನ ಸ್ವಂತ ನನ್ನ ರಿಲೇಷನ್ಗೆ ನಾನು ಟೈಲರಿಂಗಿಗೆ ಕೊಟ್ಟಿದ್ದೆ. ನನಗೆ ಬಾಡಿಗೆ ಕೊಡ್ತಾಯಿದ್ರು, ಇಲ್ಲ ಅಂತ ಹೇಳೋಕ್ಕಿಲ್ಲ. ನಾನು ಅವರಿಗೆ ಬಾಡಿಗೆ ಈ ಥರ ಕೊಟ್ಟಿದ್ದೆ, ಅದು ಬೇಡ ಅಂತೇಳಿ ಅಡ್ವಾನ್ಸ್ ಕೊಟ್ಟಿದ್ದೆ, ಅದನ್ನು ವಾಪಸ್ ಕೊಟ್ಟಿದ್ದೀನಿ. ಕೆಲವರಿಗೆ ನಾನು ಇದ್ರ ಬಗ್ಗೆ ಭಾಳಷ್ಟು ಒಂದು ಸಂಸ್ಥೆ ಸಮಿತಿ ದೂಷಣೆಯನ್ನು ಮಾಡ್ತಾಯಿದೆ, ಆರೋಪವನ್ನು ಮಾಡ್ತಾಯಿದೆ. ಅವ್ರಿಗೆ ಬೇರೆ ಯಾವುದು ಕೆಲಸ ಇಲ್ಲ, ಅಭಿವೃದ್ಧಿ ಕಾರ್ಯಗಳ ಹತ್ರ ಮಾಡಬೇಕು ಅಂತೇಳಿ ಅದೇ ಚಿಂತನೆ ಇಲ್ಲ. ಗಾಜಿನ ಮನೆಯಲ್ಲಿ ಕೂತ್ಕೊಂಡು ಕಲ್ಲು ಹೊಡಿ ಹೊಡೆಯುವಂಥ ಒಂದು ಕೆಲಸವನ್ನು ಮಾಡ್ತಿದ್ದಾರೆ. ಮಾಡಲಿ, ಅವ್ರ ಕೈಲಿ ಏನಾಗ್ತದೆ ಮಾಡಲಿ. ಕಾನೂನಿದೆ, ಸಂಬಂಧಪಟ್ಟ ಅಧಿಕಾರಿಗಳಿದ್ದಾರೆ. ಯಾಕೆಂತ ಹೇಳಿದ್ರೆ ಅವ್ರು ಎಲ್ಲಿ ಗಂಟೆ ಹೇಳಿದ್ದಾರೆ ಕೆಳಗಡೆ ತೋಡಿದೆ, ಆ ಮೂರು ನಾಲ್ಕು ಅಂಗಡಿ ಕೆಳಗಡೆ ತೋಡಿದೆ. ಅದು ಯಾವ ಕಾರಣಕ್ಕೆ ಅಲ್ಲಿ ಅದು ತೆಗೆದ್ರೂ ಯೂಸ್ ಬರೋದಿಲ್ಲ.
ಅಂಗಡಿಗಳ ಬಹುತೇಕ ಮೂಲ ಮಾಲೀಕರು ಈಗ ಬದುಕಿಲ್ಲ. ಅನಂತರದ ದಿನಗಳಲ್ಲಿ ಇದೇ ಮಳಿಗೆಗಳನ್ನು ಬೇರೆಯವರಿಗೆ ದುಬಾರಿ ಬಾಡಿಗೆಗೆ ನೀಡಿದ್ದರು ಎನ್ನಲಾಗಿದೆ. ಮಿನಿ ವಿಧಾನಸೌಧದ ಸೌಂದರ್ಯ ಕಾಪಾಡಲು ಅದರ ಮುಂದಿದ್ದ ಆರೇಳು ಅಂಗಡಿಗಳನ್ನು ಇದೀಗ ತೆರವುಗೊಳಿಸಲಾಗಿದೆ. ಇದೇ ಸಾಲಿನಲ್ಲಿ ಪಾರ್ಶ್ವ ಭಾಗದಲ್ಲಿದ್ದ ಮೂರ್ನಾಲ್ಕು ಮಳಿಗೆಗಳು ಉಳಿದುಕೊಂಡಿವೆ. ಆದರೆ ಇವನ್ನು ಯಾಕೆ ತೆರವುಗೊಳಿಸಿಲ್ಲ ಎಂಬ ಬಗ್ಗೆ ನಗರಸಭೆ ಸ್ಪಷ್ಟನೆ ನೀಡಿಲ್ಲ. ಎಲ್ಲ ಮಳಿಗೆಗಳನ್ನು ತೆರವುಗೊಳಿಸುವಂತೆ ನಗರಸಭೆಯನ್ನು ವಿನಂತಿಸಲಾಗಿದೆ ಎಂದು ತಹಶೀಲ್ದಾರರು ಹೇಳುತ್ತಾರೆ. ಉಳಿದ ಮಳಿಗೆಗಳನ್ನು ತೆರವುಗೊಳಿಸಲೇಬೇಕಿದ್ದು, ಜೂನ್ ಹದಿನೇಳರಂದು ನಡೆಯಲಿರುವ ಕೌನ್ಸಿಲ್ ಸಭೆಯ ಗಮನಕ್ಕೆ ತಂದು ಕ್ರಮ ವಹಿಸಲಾಗುವುದು ಎಂದು ಆಯುಕ್ತರು ಹೇಳುತ್ತಾರೆ. ಈ ಬಗ್ಗೆ ಚಿತ್ತಾರದೊಂದಿಗೆ ಮಾತನಾಡಿದ ಮಳಿಗೆ ಮಾಲೀಕ ವಿಕ್ರಮ್ ಜಾದೂಗಾರ್ ಕೌನ್ಸಿಲರ್ ಅರುಣ್ ಶೆಟ್ಟಿ ವಿರುದ್ಧ ಆರೋಪ ಮಾಡುತ್ತಾರೆ.
ಕಾನ್ವೆಂಟ್ ಜಂಕ್ಷನ್ನಲ್ಲಿ ನಮ್ಮ ಅಂಗಡಿ, ಮಾವನ ಅಂಗಡಿ ಸುಮಾರು ನಲವತ್ತೈದು ವರ್ಷದಿಂದ ಇತ್ತು. ನನ್ನ ತಾಯಿಯ ತಮ್ಮ ಅಂಗವಿಕಲ ದಾಸಪ್ರಯ್ಯವರ ಅಂಗಡಿ, ಅದನ್ನು ನಾನು ನಡೆಸ್ತಾ ಇದ್ದೆ. ತೀರ ಇತ್ತೀಚೆಗೆ ಅಲ್ಲಿಯ ಕೌನ್ಸಿಲರ್ ಒಬ್ಬರು ಬಂದರು, ನಿಮ್ದೆಲ್ಲ ಅಂಗಡಿ ಹೋಗುತ್ತೆ, ನಿಮಗೆ ಒಳಗಡೆ ಪಕ್ಕದಲ್ಲೇ ಮಿನಿ ವಿಧಾನಸೌಧ, ಅದರೊಳಗೆ ಅಂಗಡಿ ಸಿಗುತ್ತೆ ಅಂತೆಲ್ಲ ತಮಾಷೆ ಮಾತಾಡ್ತಾ ಮಾತಾಡ್ತಾ ಆರ ಅಂಗಡಿಯನ್ನು ತೆಗೆಸುವಲ್ಲಿ ಭಾರಿ ಮುತುವರ್ಜಿ ವಹಿಸಿದ್ರು. ಆದರೆ ಅವರ ಅಂಗಡಿಯನ್ನು ಮಾತ್ರ ಉಳಿಸ್ಕೊಂಡ್ರು, ಮೂರು ಅಂಗಡಿಯನ್ನು ಉಳಿಸ್ಕೊಂಡ್ರು. ಇದು ಒಬ್ಬ ಕೌನ್ಸಿಲರ್ ಮಾಡುವಂಥ ನ್ಯಾಯನ? ಮಾತೆತ್ತಿದ್ರೆ ಜಿಲ್ಲಾಧಿಕಾರಿ ಗೊತ್ತು, ತಹಶೀಲ್ದಾರ್ ಗೊತ್ತು, ನನಗೆ ಅವ್ರು ಗೊತ್ತು ಇವ್ರು ಗೊತ್ತು ಅಂತೇಳಿ ಅವರ ಮೊಬೈಲ್ ಹಿಡ್ಕೊಂಡು ಸ್ಪೀಕರ್ ಇಟ್ಕೊಂಡು ಫೋನ್ ಮಾಡುವಂಥ ಒಂದು ಸ್ಟೈಲ್ ಮಾಡುವಂಥ ಭಾಳ ನೋವಿದೆ. ನನಗೆ ಬೆದರಿಕೆ ಕೂಡ ಬರ್ತಾ ಇದೆ ಇಂಡೈರೆಕ್ಟ್ ಆಗಿ. ಏನು ತೊಂದರೆ ಇಲ್ಲ, ಒಬ್ಬ ಜಾದುಗಾರನಾಗಿ ನಾನು ಫೇಸ್ ಮಾಡ್ತೇನೆ. ದಯವಿಟ್ಟು ನ್ಯಾಯ ಕೊಡಿ ತಹಶೀಲ್ದಾರ್, ಕಮಿಷನರ್ ಅವರು, ಮುನ್ಸಿಪಲ್ ಪ್ರೆಸಿಡೆಂಟ್, ವೈಸ್ ಪ್ರೆಸಿಡೆಂಟ್, ನಗರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ಸೇರಿ ನ್ಯಾಯ ಕೊಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you.
ಕಂದಾಯ ಪಾವತಿಸುತ್ತಿದ್ದ ಅಂಗಡಿ ಮಳಿಗೆಯನ್ನು ದಿಢೀರ್ ತೆರವುಗೊಳಿಸಿದ್ದರಿಂದ ಸಂಕಷ್ಟ ಎದುರಾಗಿದೆ ಎಂದು ಮಳಿಗೆ ಹೊಂದಿದ್ದ ವ್ಯಾಪಾರಿ ಹನೀಫ್ ಹೇಳಿದ್ದಾರೆ.
ಕಟ್ಟಿದ ರಶಿ ಈಗಲೂ ಇದೆ.
ಹ್ಮ್.
ಎಲ್ಲ ಇತ್ತು. ಮತ್ತು ಈ ವಿಧಾನಸೌಧ ಬರ್ತದೆ ಅಂತೇಳಿ ಅವರು ಅದನ್ನ ನಮಗೆ ಎಂಟ್ರೆನ್ಸಿಗೆ ಅಂತೇಳಿ ಎಲ್ಲ ಡೆಮಾಲಿಷ್ ಮಾಡಿದ್ರು. ಅದು ಅದು ಏನು ಹೇಳಿದ್ರೆ ಅದು ನಮಗೆ ಹೇಗೆ ಸರ್ ಗೊತ್ತಾಗೋದು? ನಮ್ಮದು ಈಗ ತೆಗಿಲೇಬೇಕಂತ ಆರ್ಡ್ರ್ ಬಂತು, ಇಮಿಡಿಯೇಟ್ಲಿ ಖಾಲಿ ಮಾಡಬೇಕು, ನಾವಿಲ್ಲಿ ಇದು ಮಾಡ್ತಿದ್ದೀವಿ ಹಾಗೆ ಹೀಗೆ ಅಂತೇಳಿ. ಅವ್ರಿಗೆ ಆರ್ಡ್ರ್ ಹೋಗಿದೆ ಅಂತ ಅವ್ರಿಗೆ ಗೊತ್ತಿರಬೇಕು, ನಮಗೆ ಗೊತ್ತಿಲ್ಲಲ್ಲ ಅದು. ಅದರ ಬಗ್ಗೆ ನಾವೆಂತ ಹೇಳಲಿಕ್ಕೆ ಅದು? ಈಗ ನೋಡಿ, ಫಿಫ್ಟಿ ಇಯರ್ಸಿಂದ ಅದರಲ್ಲಿ ಒಂದು ನಮ್ಮದು ಜೀವನ ಹೋಗ್ತಿತ್ತು. ಅದರಲ್ಲಿ ಹೋಟೆಲ್ ಮಾಡ್ಕೊಂಡಿದ್ದೆ, ಕಂದಾಯ ಕಟ್ಟಿದ್ದೀವಿ, ತಿಂಗಳು ತಿಂಗಳು ಕರೆಂಟ್ ಬಿಲ್ಲು, ನೀರು ಬಿಲ್ಲು, ಪ್ರತಿಯೊಂದು ಡಾಕ್ಯುಮೆಂಟೆಲ್ಲ ನಾವು ಅದಕ್ಕೆ ಕೊಟ್ಟಿದ್ದ. ಯಾವುದು ನಮ್ಮದು ಬ್ಯಾಲೆನ್ಸೇ ಇಲ್ಲ ನಗರಸಭೆಯಲ್ಲಿ. ಯಾಕೆಂತಲ್ಲ, ಆದರೆ ಒಂದು ಮೂರು ಮೂರು ತಿಂಗಳು ಮೊದಲು ಒಂದು ನೋಟಿಸ್ ಕೊಟ್ಟಿದ್ದರು ತೆಗಿಬೇಕು ಅಂತೇಳಿ.
ಹ್ಞೂ
ಕನ್ಸ್ಟ್ರಕ್ಷನ್ ಸಮೇತ ಆಗ್ತಾಯಿತ್ತು. ಹಾಗಾಗಿ ನಾವು ಅದನ್ನ ನಮ್ಮ ಪಾಡಿಗೆ ಬಿಟ್ಟು ಕೊಟ್ಟಿದ್ವಿ. ನಮ್ಮದು ಅಂತ ಹೇಳಿದ್ರೆ ಒಂದು ವರ್ಕ್ಶಾಪ್ ಇತ್ತು, ಒಂದು ವಿಕ್ರಮ್ ಶೆಟ್ಟಿ ಅವ್ರದ್ದೊಂದು ಶಾಪು, ನಮ್ಮದೊಂದು, ಮತ್ತು ಅಲ್ಲಿ ಬೋಪಣ್ಣರ ಅಂತಿದೆ ವೇಣು ಅಂತೇಳಿ, ಅಷ್ಟು ಹೋಗಿದೆ.
ಹ್ಞೂ ಹ್ಞೂ
ಅಂದಾಜು ಒಂದು ಎರಡು ಮೂರು ನಾಲ್ಕು ಐದು ಅಂಗಡಿ ಹೋಗಿದೆ.
ಅಂಗಡಿ ಎಲ್ಲ ಬಡವರು ಇದ್ದೀರಾ?
ಎಲ್ಲ ಬಡವರು ಸರ್ ಅಲ್ಲಿರೋದು. ಮತ್ತು ಕಂದಾಯ ಕಟ್ಕೊಂಡಿರುವಂಥವ್ರು ಬಡವರೇ ತಾನೆ. ಇಲ್ಲಾಂದರೆ ಸೈಟ್ ಜೊತೆ ಯಾವುದಾದ್ರು.
ಸರ್ಕಾರಿ ಜಾಗದಲ್ಲಿ ಐದಾರು ದಶಕಗಳಿಂದ ನೆಲಬಾಡಿಗೆ ಆಧಾರದಲ್ಲಿ ಮಳಿಗೆ ಹೊಂದಿದ್ದ ವ್ಯಾಪಾರಿಗಳು ಇದೀಗ ತೆರವುಗೊಂಡಿದ್ದಾರೆ. ತೆರವುಗೊಂಡವರಿಗೆ ಪರ್ಯಾಯ ಜಾಗ ಸಿಗುತ್ತದೋ ಇಲ್ಲವೋ ಎಂಬ ಗೊಂದಲವಿದೆ. ನಗರಸಭೆ ಕೆಲವರನ್ನು ತೆರವುಗೊಳಿಸಿ ಇನ್ನು ಕೆಲವರನ್ನು ಬಿಟ್ಟುಕೊಂಡಿದೆ. ಈ ಗೋಜಲನ್ನು ಸಂಬಂಧಿಸಿದವರು ಶೀಘ್ರ ಬಗೆಹರಿಸಲಿ ಎಂಬುದೇ ಈ ವರದಿಯ ಆಶಯ.